To my channel. ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. drustibottu ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಚೆನ್ನಮ್ಮ ಹಾಗೂ ಮಹಾದೇವ ಅವರು ಊಟ ಮಾಡೋದಕ್ಕೆ ಅಂತ ಕೂರ್ಸಿ ಇಲ್ಲಿ ಸೈಲೆಂಟ್ ಅವ್ರು ಹೇಳ್ತಾರೆ, ದತ್ತ ಬಾಯ್ ನಾನೇ ಬಡಿಸ್ತೀನಿ ಅಂತ ಹೇಳಿದಾಗ ಇಲ್ಲಿ ದತ್ತ ಅವ್ರು ಹೇಳ್ತಾರೆ, ಏನು ಬೇಡ, ಇಡೀ ಗಂಡ ಹೆಂಡತಿಗೆ ಬಡಿಸ್ತೀವಿ, ಅದನ್ನ ಆರಾಮಾಗಿ ಕೂತ್ಕೊಂಡು ತಿನ್ನಿ ಅಂತ ಹೇಳಿ ಇಲ್ಲಿ ದತ್ತ ಹಾಗೂ ದೃಷ್ಟಿ ಅವರು ಊಟನ ಬಡಿಸೋದಿಕ್ಕೆ ಅಂತ ಹೋಗ್ತಾರೆ. ಆಮೇಲೆ ಇಲ್ಲಿ ಚೆನ್ನಮ್ಮ ಹಾಗೂ ಮಹಾದೇವ ಅವ್ರನ್ನ, ಬನ್ನಿ ಚೆನ್ನಮ್ಮ ಅವರೇ, ಬನ್ನಿ ಮಹಾದೇವ ಅವರೇ, ಕುತ್ಕೊಳ್ಳಿ ಕುತ್ಕೊಳ್ಳಿ ಅಂತ ಹೇಳಿ ಇಲ್ಲಿ ದತ್ತ ಅವರೇ ಅವರಿಬ್ರನ್ನ ಕೂರಿಸ್ತಾರೆ ಊಟಕ್ಕೆ. ಇಲ್ಲಿ ದತ್ತ ಅವರು ಮಹಾದೇವ ಅವ್ರಿಗೆ ನಮ್ಮ ಅತ್ತೆ ಮಾಡಿರೋ ಹೋಳಿಗೆ ತುಂಬಾ ಚೆನ್ನಾಗಿರುತ್ತೆ ತಿನ್ನಿ ಅಂತ ಹೇಳಿ ಅವರಿಗೆ ಹೋಳಿಗೆನ ಹಾಕ್ತಾರೆ. ಹಾಗೆ ಮಹಾದೇವ ಅವ್ರಿಗೆ ಹಾಕಿದ್ಮೇಲೆ ಇಲ್ಲಿ ಚೆನ್ನಮ್ಮ ಅವ್ರ ಹತ್ರ ಹೋಗಿ, ನೀವು ಒಂದಲ್ಲ ಎರಡ್ ತಿನ್ಬೇಕು, ತಿನ್ನಿ ತಿನ್ನಿ ಅಂತ ಹೇಳಿ ಎರಡು ಹೋಳಿಗೆ ಚೆನ್ನಮ್ಮ ಅವ್ರಿಗೆ ದತ್ತ ಅವ್ರು ಹಾಕ್ತಿರ್ಬೇಕಾದ್ರೆ ಚೆನ್ನಮ್ಮ ಅವ್ರ ಅದನ್ನ ನೋಡಿ ಖುಷಿಯಲ್ಲಿ ತುಂಬಾ ಅಳ್ತಿರ್ತಾರೆ. ಹಾಗೆ ಇಲ್ಲಿ ಸೈಲೆಂಟ್ ನೋಡೋ ರಾಜ ಅವ್ರ ಅತ್ತೆಗೆ ಎರಡು ಹೋಳಿಗೆ ಹಾಕ್ತಿದ್ದಾರೆ ಅಂತ ಇಲ್ಲಿ ಸೈಲೆಂಟ್ ಅವರು ರಾಜಾಗೆ ಹೇಳ್ತಾರೆ. ಆಮೇಲೆ ಇಲ್ಲಿ ಮಹಾದೇವರು ದೃಷ್ಟಿ ತುಪ್ಪ ಅಂತ ಹೇಳ್ದಾಗ ದತ್ತ ಅವ್ರು ಹೇಳ್ತಾರೆ, ಹೋಳ್ಗೆನು ನಾನೇ ಹಾಕಿದ್ದು, ಹಾಗಾಗಿ ತುಪ್ಪನು ನಾನೇ ಹಾಕ್ತೀನಿ ಅಂತ ಹೇಳಿ ತುಪ್ಪನ ಹಾಕ್ತಿರ್ತಾರೆ. ತುಪ್ಪ ಇಲ್ಲಿ ಆಗ್ತಾ ಆಗ್ತಾನೆ ದತ್ತ ಅವರು ಬಿದೋಗೋ ತರ, ತಲೆ ಸುತ್ತು ಬಿದೋಗೋ ತರ ಆಗ್ತಾ ಇರತ್ತೆ ಅವ್ರಿಗೆ. ಇಲ್ಲಿ ದೃಷ್ಟಿ ಊಟ ಬಡಿಸ್ತಿರ್ಬೇಕಾದ್ರೆ ದತ್ತ ಅವ್ರು ಆ ಕಡೆ ಹೋಗಿ ಇದ್ದಕ್ಕಿದ್ದಂಗೆ ತಲೆ ಸುತ್ತು ಬಿದ್ದೋಗಿ ಇಲ್ಲಿ ಮಹಾದೇವ ಅವ್ರ ತೊಡೆ ಮೇಲೆ ಬಿದ್ದೋಗ್ತಾರೆ. ಅವರು ತಲೆ ಸುತ್ತಿ ಬಿದ್ದಿರೋದ್ ನೋಡಿ ಮನೆಯವ್ರಿಗೆಲ್ಲ ತುಂಬಾನೇ ಶಾಕ್ ಆಗ್ಬಿಡತ್ತೆ. ಇಲ್ಲಿ ದತ್ತ ಅವ್ರನ್ನ ಸೋಫಾ ಮೇಲೆ ಮಲಗಿಸಿದ್ಮೇಲೆ ಇಲ್ಲಿ ದೃಷ್ಟಿ ಅವರು ದತ್ತಾಗೆ ಹೇಳ್ತಿರ್ತಾರೆ, ಏನಾಯ್ತು ಎದ್ದೇಳ್ರಿ, ಇದಕ್ಕಿದ್ದಂಗೆ ನಿಮ್ಗೆ ಏನಾಯ್ತು, ನಂಗೆ ಭಯ ಆಗ್ತಿದೆ ಕಣ್ರಿ, ಎದ್ದೇಳ್ರಿ ಅಂತ ಇಲ್ಲಿ ದೃಷ್ಟಿ ಹೇಳ್ತಾ, ಅಪ್ಪ ನಂಗೆ ತುಂಬಾ ಭಯ ಆಗ್ತಿದೆ ಅಪ್ಪ, ನೀವೇ ಏನಾದ್ರೂ ಮಾಡಿ, ಯಾಕಪ್ಪ ಇವ್ರೇನು ಮಾತಾಡ್ತಿಲ್ಲ ಅಂತ ಮಹಾದೇವ ಅವ್ರನ್ನ ದೃಷ್ಟಿ ಕೇಳ್ತಿದ್ರೆ ಮಹಾದೇವ ಅವ್ರಿಗಂತೂ ತುಂಬಾನೇ ಟೆನ್ಷನ್ ಆಗ್ತಿರುತ್ತೆ. ಪುಟ್ಟಿ ಏನೂ ಆಗಿಲ್ಲಮ್ಮ, ಇವ್ರಿಗೆ ಹೆದರ್ಕೋಬೇಡ ಅಂತ ಹೇಳಿ ಇಲ್ಲಿ ಚೆನ್ನಮ್ಮ ಅವರು ಸಮಾಧಾನ ಮಾಡ್ತಿರ್ತಾರೆ. ಇಲ್ಲಿ ಮಹಾದೇವ ಅವರು ಹೇಳ್ತಾರೆ, ಸೈಲೆಂಟ್ ಅಣ್ಣ ಇನ್ನು ಕಾಯೋದ್ ಬೇಡ, ದೊಡ್ಡಮ್ಮನೆಯವ್ರಿಗೇನಾದ್ರೂ ಗೊತ್ತಾದ್ರೆ ಅಲ್ಲಿರೋರು ನನ್ ಬಗ್ಗೆನೇ ಅನುಮಾನ ಶುರು ಆಗ್ಬಿಡತ್ತೆ, ಇನ್ ಕಾಯೋದ್ ಬೇಡ, ಆಂಬ್ಯುಲೆನ್ಸ್ ಅವ್ರನ್ನ ಕರ್ಸಿ ಅಂತ ಇಲ್ಲಿ ಮಹಾದೇವ ಅವ್ರು ಹೇಳ್ತಿದ್ರೆ, ಬೇಡ ದತ್ತಬಾಯಿಗೆ ಏನು ಆಗಿಲ್ಲ, ಇನ್ ಸ್ವಲ್ಪ ಹೊತ್ತಲ್ಲಿ ಎದ್ದೇಳ್ತಾರೆ ಅಂತ ಇಲ್ಲಿ ಸೈಲೆಂಟ್ ಹೇಳ್ದಾಗ, ಅಲ್ಲ ಅಣ್ಣ ಇವ್ರಿಗೆ ಎಚ್ಚರನೇ ಆಗ್ತಿಲ್ವಲ್ಲ ಅಂತ ಇಲ್ಲಿ ದೃಷ್ಟಿ ಹೇಳ್ತಾರೆ. ಸೈಲೆಂಟ್ ಅಣ್ಣ ಇವ್ರಿಗೆ ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ ಅಂತ ಈ ಕಡೆ ಚೆನ್ನಮ್ಮ ಹೇಳ್ದಾಗ ಮಹಾದೇವ್ ಅವರು ಫುಲ್ ಟೆನ್ಷನ್ ಅಲ್ಲಿ ಕಾಲ್ ಮಾಡಿ ಕಾಲ್ ಮಾಡಿ ಬಂದು ನೋಡ್ತಾರೆ ಅಂತ ಹೇಳ್ತಿದ್ರೆ ಅದ್ರ ಅವಶ್ಯಕತೆ ಇಲ್ಲ, ಅವ್ರಿಗೆ ಏನಾಗಿದೆ ಅಂತ ನಂಗ್ ಗೊತ್ತು ಅಂತ ಇಲ್ಲಿ ಸೈಲೆಂಟ್ ಹೇಳ್ತಿರ್ಬೇಕಾದ್ರೆ ಮನೆಯವ್ರಿಗೆಲ್ಲ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಏನಾಗಿದೆ ಸೈಲೆಂಟ್ ಅಣ್ಣ ಅಂತ ಇಲ್ಲಿ ಮಹಾದೇವ ಅವ್ರು ಹೇಳ್ದಾಗ ಅದು ಅದು ಅಂತ ಹೇಳಿ ದತ್ತಬಾಯಿ ಅವರು ಜಾಸ್ತಿ ಕುಡ್ದಿದ್ದಾರೆ ಅಂತ ಇಲ್ಲಿ ಸೈಲೆಂಟ್ ಹೇಳೇ ಬಿಡ್ತಾರೆ. ಆಗ ದೃಷ್ಟಿ ಅವ್ರಿಗಂತೂ ತುಂಬಾನೇ ಬೇಜಾರಾಗುತ್ತೆ.
ಕುಡ್ದಿದ್ರು ಅಂತ ಹೇಳಿದ್ರೆ ಸಾಕು, ಕುಡ್ದಿದ್ರ ಅಣ್ಣ ಅಂತ ಇಲ್ಲಿ ದೃಷ್ಟಿ ಕೇಳಿದಾಗ, ಹೌದಮ್ಮ ಕುಡ್ದಿದ್ರು, ಇಲ್ಲಿಗೆ ಬರೋದಕ್ಕಿಂತ ಮುಂಚೆನೆ ಕುಡ್ದಿದ್ರು, ಆದ್ರೆ ಇದನ್ನೆಲ್ಲ ನಿಮ್ಗೆ ಹೇಳಿದ್ರೆ ಬೇಜಾರಾಗುತ್ತೆ ಅಂತ ನಾನ್ ಹೇಳಲಿಲ್ಲ ಅಂತ ಇಲ್ಲಿ ಸೈಲೆಂಟ್ ಹೇಳ್ತಾರೆ. ನಶೆ ಹೇಳಿದ್ಮೇಲೆ ಅವ್ರಿಗೆ ಎಚ್ಚರ ಆಗುತ್ತೆ ಅಂತ ಇಲ್ಲಿ ಸೈಲೆಂಟ್ ಹೇಳಿದಾಗ ಚೆನ್ನಮ್ಮ ಅವ್ರಿಗಂತೂ ತುಂಬಾನೇ ಬೇಜಾರಾಗ್ತಿರುತ್ತೆ. ಇಲ್ಲಿ ದೃಷ್ಟಿ ಅವರು ನನ್ಗೆ ನಿನ್ ಪ್ರೀತಿ ಅರ್ಥ ಆಗಿದೆ, ಹಾಗೆ ನನ್ನನ್ ಬಿಟ್ಟು ಹೋಗ್ಬೇಡ ಅಂತ ದತ್ತ ಅವ್ರು ಹೇಳಿರೋದೆಲ್ಲ ನೆನ್ಪಿಸ್ಕೊಂಡು, ಹಾಗಾದ್ರೆ ಇವ್ರು ಅದನ್ನ ಕುಡ್ಬಿಟ್ಟು ಹೇಳಿದ್ರ ಅಂತ ಬೇಜಾರ್ ಮಾಡ್ಕೊಂಡು ದೃಷ್ಟಿ ಅವರು ದತ್ತ ಅವ್ರನ್ನ ಕರ್ಕೊಂಡು ಹೋಗಕ್ಕೆ ಎತ್ಕೋತಿರ್ಬೇಕಾದ್ರೆ ಇಲ್ಲಿ ಚೆನ್ನಮ್ಮ ಅವರು ಬೇಡಮ್ಮ, ಇಂಥ ಪರಿಸ್ಥಿತಿಲಿ ಆ ಮನೆ ಕರ್ಕೊಂಡು ಹೋದ್ರೆ ಸರಿ ಇರಲ್ಲಮ್ಮ, ಅವ್ರ ಪ್ರಜ್ಞೆ ಬಂದಾಗ ಹೋಗುವಂತೆ ಅಂತ ಹೇಳ್ತಿದಂಗೆ ಇಲ್ಲಿ ದೃಷ್ಟಿ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಅಳ್ತಾ ಹೊರಟೋಗ್ತಾರೆ. ಇಲ್ಲಿ ದೃಷ್ಟಿ ಅವರು ಕಿಚನ್ಗೆ ಬಂದು ತುಂಬಾನೇ ಅಳ್ತಿರ್ತಾರೆ. ಅಲ್ಲಿ ಚೆನ್ನಮ್ಮ ಅವ್ರು ಬಂದು ಯಾಕಮ್ಮ ದೃಷ್ಟಿ ಅಳ್ತಿದ್ಯಾ ಅಂತ ಇಲ್ಲಿ ಚೆನ್ನಮ್ಮ ಕೇಳಿದಾಗ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಮ್ಮ, ನೀನ್ ಒಂದೇ ಒಂದಿನ ನಿಮ್ಮ ಅಳಿಯಂದ್ರು ಮನೆಗ್ ಬರ್ಬೇಕು, ಖುಷಿಯಾಗಿರ್ಬೇಕು ಅಂತ ನೀನ್ ಆಸೆ ಪಟ್ಟೆ, ಅದನ್ನ ನನ್ ಕೈಲಿ ನೆರವೇರ್ಸಕ್ಕೆ ಆಗ್ಲಿಲ್ಲ ಅಮ್ಮ ಅಂತ ದೃಷ್ಟಿ ಹೇಳ್ತಿರ್ಬೇಕಾರ, ಅಯ್ಯೋ ದಡ್ಡಿ, ನಿಜವಾಗ್ಲೂ ನಂಗೆ ಖುಷಿ ಆಯ್ತು ಕಣೆ, ಅಳಿಯಂದ್ರು ಮನೆಗ್ ಬಂದು ನಮ್ ಜೊತೆ ಕೂತು ಊಟ ಮಾಡಿದ್ರು ನಿಜ ಖುಷಿ ಆಯ್ತು ಅಂತ ಚೆನ್ನಮ್ಮ ಹೇಳ್ದಾಗ, ಅಮ್ಮ ನಂಗ್ ಗೊತ್ತಮ್ಮ ನಿಮ್ಗೆ ಖುಷಿ ಆಗಿಲ್ಲ ಅಂತ ನಂಗೆ ಚೆನ್ನಾಗ್ ಗೊತ್ತು, ಅವ್ರೀಗ ಆಡ್ತಾರೆ ಅಂತ ನಂಗ್ ಗೊತ್ತಿರ್ಲಿಲ್ಲ ಅಮ್ಮ, ಅವರು ಇಷ್ಟೊಂದ್ ಕುಡ್ದಿದ್ದಾರೆ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ ಅಂತ ಇಲ್ಲಿ ದೃಷ್ಟಿ ಹೇಳ್ದಾಗ, ಅಯ್ಯೋ ದೃಷ್ಟಿ, ನಾನು ಇಷ್ಟು ವರ್ಷ ಒಬ್ಬ ಕುಡ್ಕುನ್ ಜೊತೆನೆ ಬದುಕ್ತಿದ್ದೀನಿ, ಕುಡ್ದಾಗ ಹೇಗಾಡ್ತಾರೆ ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ ದೃಷ್ಟಿ, ಬುದ್ಧಿಯವ್ರು ಬಂದಾಗ ಈ ಮನೆಗ್ ಬಂದಾಗ್ಲೇ ಅವ್ರು ಕುಡ್ದಿದ್ದಾರೆ ಅಂತ ನಂಗ್ ಮುಂಚೆನೆ ಚೆನ್ನಾಗಿ ಗೊತ್ತಾಗಿತ್ತು ಅಂತ ಇಲ್ಲಿ ಚೆನ್ನಮ್ಮ ಹೇಳ್ತಿರ್ಬೇಕಾದ್ರೆ ದೃಷ್ಟಿ ಅವ್ರು ಅಮ್ಮ ಅಂತ ಹೇಳಿ ತುಂಬಾ ಶಾಕ್ ಅಲ್ಲಿ ಕೇಳ್ತಾರೆ. ಹೌದು ದೃಷ್ಟಿ, ನಿನ್ ಗಂಡಂಗೆ ಆರತಿ ಮಾಡ್ಬೇಕಾದಾಗ್ಲೇ ನನ್ಗೆ ಚೆನ್ನಾಗಿ ಅರ್ಥ ಆಯ್ತು, ಆದ್ರೆ ನಿನ್ ಗಂಡ ನನ್ ಗಂಡನ್ ತರ ನಡ್ಕೊಂಡಿಲ್ಲ, ಚುಚಿ ಚುಚಿ ಮಾತಾಡ್ಲಿಲ್ಲ, ಹಾಗೆ ಅವಮಾನ ಕೂಡ ಮಾಡ್ಲಿಲ್ಲ, ಏನೋ ಸ್ವಲ್ಪ ತಲೆ ಸುತ್ತ ಬಂದ್ ಬಿದ್ದೋದ್ರು ಅಷ್ಟೇ ಅಲ್ವಾ ಅಂತ ಇಲ್ಲಿ ಚೆನ್ನಮ್ಮ ಅವರು ದೃಷ್ಟಿಗೆ ಹೇಳ್ತಾರೆ. ಅಯ್ಯೋ ಅಮ್ಮ, ಆ ಪ್ರೀತಿ ಬಂದಿರೋದು ಕುಡ್ದಿರಕ್ ಮಾತ್ರ ಅಮ್ಮ ಅಂತ ಹೇಳ್ದಾಗ, ಅಯ್ಯೋ ಹುಚ್ಚಿ, ನಿನ್ ಜೊತೆ ಚೆನ್ನಾಗಿ ಪ್ರೀತಿಯಿಂದಾನೇ ನೋಡ್ಕೊಡ್ರಲ್ಲೇ, ಬುದ್ಧಿ ಅವ್ರು ಇವತ್ತೇನೇ ನಿನ್ ಜೊತೆ ಮಾತಾಡಿದ್ರು ಅದೆಲ್ಲ ಮನ್ಸಿಂದ ಹೇಳಿರ್ತಾರಪ್ಪ ಅಂತ ಇಲ್ಲಿ ಚೆನ್ನಮ್ಮ ಹೇಳ್ಬೇಕಾದ್ರೆ ಹೌದಾ ಅಂತ ದೃಷ್ಟಿಗೆ ಹೇಳ್ತಾರೆ. ಹೌದಮ್ಮ, ಅದೆಲ್ಲ ತಲೆ ಕೆಡ್ಸ್ಕೋಬೇಡ, ಬುದ್ಧಿಯವರು ಕುಡಿದೇದಾಗ್ಲೂ ನಿನ್ನ ಮನ್ಸಾರೆ ಪ್ರೀತಿಸ್ತಾ ಇದ್ದೀನಿ ಅಂತ ಯಾವ ತರ ಒಂದಿನ ಹೇಳೇ ಹೇಳ್ತಾರೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡ ಅಂತ ಹೇಳಿ ಇಲ್ಲಿ ಚೆನ್ನಮ್ಮ ಅವರು ದೃಷ್ಟಿನ ಸಮಾಧಾನ ಮಾಡ್ತಿರ್ತಾರೆ. ಆಮೇಲೆ ದೃಷ್ಟಿ ಅವರು ಚೆನ್ನಮ್ಮ ಮಾತ್ ಕೇಳಿ ಅಲ್ಲಿಂದ ಖುಷಿಯಿಂದ ಹೊರಟೋಗ್ತಾರೆ. ಗಂಡ ಕೋಪಿಷ್ಟ ಆದ್ರೆ ಬದುಕ್ಬೋದು ಕಂದ, ಆದ್ರೆ ಗಂಡ ಕುಡ್ಕ ಆದ್ರೆ ಬದುಕಕ್ಕಾಗಲ್ಲ ಕಡೆ. ಇಲ್ಲಿ ಇಲ್ಲಿ ಚೆನ್ನಮ್ಮ ಅವರು ತುಂಬಾನೇ ಅಳ್ತಿರ್ತಾರೆ. ಇಲ್ಲಿ ದೃಷ್ಟಿ ಸೈಲೆಂಟ್ ಅವರು ದತ್ತ ಅವ್ರನ್ನ ಕರ್ಕೊಂಡ್ ಬರ್ತಿರ್ತಾರೆ. ಆದ್ರೆ ಇಲ್ಲಿ ದತ್ತ ಅವರು ಬಿದೋಗ್ತಾರೆ ಇರ್ತಾರೆ. ಬಾಯ್, ಮೊದ್ಲೇ ತುಂಬಾ ಕುಡ್ದಿದ್ದೀರಾ, ಯಾಕೆ ಆಮೇಲೆ ಮೊದ್ಲೇ ಬಿದ್ದಿದ್ದೀರಾ, ಈಗೆಲ್ಲಾರು ಬಿದ್ದು ನೋವು ಮಾಡ್ಕೊಂಡ್ರೆ ಏನ್ ಮಾಡೋದು ಅಂತ ಇಲ್ಲಿ ಸೈಲೆಂಟ್ ಕೇಳಿದಾಗ ದತ್ತ ಅವರು, ಏ ಸೈಲೆಂಟ್, ನಾನೇನು ಕುಡ್ದಿಲ್ಲ ಕಣ, ಫುಲ್ ಸ್ಟಡಿ ಸ್ಟಡಿ ಅಂತ ಹೇಳ್ತಾ ಇರ್ತಾರೆ.
ಆಗ ಇಲ್ಲಿ ಯಜಮಾನ್ತಿ ಅಂತ ದೃಷ್ಟಿಗೆ ಹೇಳ್ಬೇಕಾದ್ರೆ ದೃಷ್ಟಿ ಅವರು ಬನ್ನಿ ಸಾವ್ಕಾರ ಒಳಗಡೆ ಹೋಗಿ ಮಾತಾಡೋಣ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಸೈಲೆಂಟ್ ಅವರು ಹೆಲ್ಪ್ ಮಾಡಕ್ ಬಂದ್ರು, ಬೇಡ ನೀನು ಹೋಗು ಅಂತ ಇಲ್ಲಿ ದತ್ತ ಅವರು ಹೇಳ್ತಿರ್ತಾರೆ. ನನ್ನ ಅವಶ್ಯಕತೆ ಇಲ್ಲ, ನಾನು ಹೊರಟೋಗ್ತೀನಿ ಬಾ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ಬೇಜಾರ್ ಮಾಡ್ಕೊಂಡು ಹೊರಟೋಗ್ತಾರೆ. ಆ ಕಡೆ ಜ ದತ್ತ ಅವರು ತೂರಾಡ್ತಿರ್ತಾರೆ. ದೃಷ್ಟಿ ಅವರು ಕೈ ಹಿಡ್ಕೊಳಕ್ ಬಂದ್ರೆ ನಿಂಗೇನ್ ಸ್ಪೆಷಲ್ ಆಗಿ ಹೇಳ್ಬೇಕಾ ಅಂತ ಹೇಳಿ ಕೈ ಹಿಡ್ಕೋತಿರೋರು ಬರೋರ್ನ ಕೈಯಿಂದ ತೆಗೆದ್ಬಿಡ್ತಾರೆ. ಆಮೇಲೆ ದೃಷ್ಟಿ ಅವರು ಅಮ್ಮ ಊಟ ಕೊಟ್ ಕಳ್ಸಿರ್ತಾರೆ, ಹೋಗಿಟ್ಬಿಟ್ಟು ಬರ್ತೀನಿ ಅಂತ ಹೇಳಿ ಇಲ್ಲಿ ದೃಷ್ಟಿ ಹೋಗ್ತಾರೆ. ಆ ಕಡೆ ದತ್ತ ಅವರು ರೂಮ್ಗೆ ಹೋಗಿ ಕುತ್ಕೊಂಡು ಯೋಚನೆ ಮಾಡ್ತಿರ್ತಾರೆ. ನಾನು ದೃಷ್ಟಿ ಮನೆಗ್ ಹೋಗ್ಬೇಕಂತ ಹೇಳಿ ನಾನು ಕುಡ್ದೇ ಇರ್ಲಿಲ್ಲ, ಹಾಗಾದ್ರೆ ಇಷ್ಟೊಂದ್ ನಶೆ ಹೇಗಾಯ್ತು ನನ್ಗೆ? ನಾನ್ ಏನು ಕುಡ್ದಿಲ್ಲ ಅಂದ್ರು ಹೇಳಿದ್ರು. ನಾನ್ ದೃಷ್ಟಿ ಮನೇಲಿ ನಗ್ತಾ ಖುಷಿಯಾಗಿ ಮಾತಾಡ್ತಿದ್ದಿದ್ ಎಲ್ಲ ನೆನ್ಪಿತ್ತು. ಹಾಗೆ ನನ್ ಕಣ್ಣು ಮುಚ್ದಂಗೆ ಆಗ್ತಿತ್ತು. ನಾನ್ ಕುಡ್ದಿಲ್ಲ ಅಂದ್ರೆ ನಂಗೆ ಇಷ್ಟೊಂದು ನಶೆ ಬರೋದಿಕ್ಕೆ, ತಲೆ ಸುತ್ತ ಬರೋದಕ್ಕೆ ಏನ್ ಕಾರಣ? ನಾನ್ ಕುಡ್ದಿಲ್ಲ ಕುಡ್ದಿಲ್ಲ ಅಂತ ಹೇಳಿ ಇಲ್ಲಿ ದತ್ತ ಅವರು ತುಂಬಾ ಕೋಪ ಮಾಡ್ಕೋತಿರ್ತಾರೆ. ಆ ಕಡೆ ದೃಷ್ಟಿ ಅವರು ಅಡ್ಗೆ ಮನೇಲಿ ನಿಂತ್ಕೊಂಡು, ಅಪ್ಪ ನಮ್ ಸಾವ್ಕಾರ ಮನೆಗ್ ಬಂದು ಊಟ ಮಾಡಿದ್ರಲ್ಲ ಖುಷಿ ಆಯ್ತಲ್ಲ ಅಷ್ಟೇ ಸಾಕು ಅಂತ ಹೇಳಿ ವಾಪಸ್ ಬರ್ತಿರ್ಬೇಕಾರೆ ಅಲ್ಲಿ ಸಡನ್ ಆಗಿ ಶರಾವತಿ ಅವ್ರು ಬರ್ತಾರೆ. ಅಯ್ಯಪ್ಪ ಅಂತ ಇಲ್ಲಿ ದೃಷ್ಟಿ ಎದ್ರುಕೊಂಡು, ಯಾಕ್ ದೃಷ್ಟಿ ನನ್ನ ನೋಡಿ ಭಯ ಆಯ್ತಾ, ನನ್ ನೋಡಿ ಭಯ ಕೂಡ ಆಗುತ್ತಾ ನಿಂಗೆ ಅಂತ ಶರಾವತಿ ಕೇಳಿದಾಗ, ಭಯ ಅಲ್ಲ ಅಮ್ಮೋರೆ, ಸಡನ್ ಆಗಿ ಬಂದ್ರಲ್ಲ ಅದಕ್ಕೆ ಗಾಬರಿ ಆಯ್ತು ಅಷ್ಟೇ ಅಂತ ಇಲ್ಲಿ ದೃಷ್ಟಿ ಹೇಳ್ದಾಗ, ಮುಂದೆ ನನ್ನ ನೆನ್ಪಿಸ್ಕೊಂಡು ಗಾಬರಿನೂ ಆಗ್ಬೇಕು ಭಯನೂ ಆಗ್ಬೇಕು ಅಂತ ದಿನಗಳು ಬರುತ್ತೆ ಅಂತ ಇಲ್ಲಿ ಶರಾವತಿ ಹೇಳ್ತಾರೆ. ಬಂದಾಗ ನೋಡ್ಕೊಳ್ಳೋಣ ಬಿಡಿ, ಇವಾಗ ಯಾಕ ಇವಾಗೆಲ್ಲ ಆ ಮಾತ್ ಯಾಕೆ ಅಂತ ದೃಷ್ಟಿ ಕೇಳ್ತಾರೆ. ಪರವಾಗಿಲ್ಲ ಕಣೆ, ನಿನ್ ಧೈರ್ಯ ಮೆಚ್ತೀನಿ, ಮತ್ತೆ ನಿನ್ ಗಂಡ ಬರ್ತಾನೆ, ಖುಷಿಯಾಗಿರ್ಬೋದು, ಲಲ್ಲೆ ಹೊಡಿಬೋದು, ಮಾತಾಡ್ಬೋದು ಅಂತೆಲ್ಲ ಅನ್ಕೊಂಡಿದ್ದೆ ಅಲ್ವಾ ನೀನು? ಛೇ ಪಾಪ, ಎಲ್ಲಾ ಆಸೆಗಳು ಹಾಳಾಗಿರ್ಬೇಕಲ್ವಾ ಅಂತ ಹೇಳಿ ಇಲ್ಲಿ ದೃಷ್ಟಿನೇ ನೋಡ್ಕೊಂಡು ಸ್ಮೈಲ್ ಕೊಡ್ತಿರ್ತಾರೆ ಶರಾವತಿ ಅವರು. ಆಗ ದೃಷ್ಟಿ ಅವರು ಏನು ಮಾತಾಡ್ತೆ ಹಾಗೆ ನಿಂತ್ಕೊಂಡು ನೋಡ್ತಿರ್ತಾರೆ. ಹೌದು ಕಣೆ, ನಿಮ್ಮನೆ ಏನೇ ಕೆಟ್ಟದ್ ನಡೆದ್ರು ಅದಕ್ಕೆ ಕಾರಣ ನಾನೇ ಅಂತ ಇಲ್ಲಿ ಶರಾವತಿ ಹೇಳ್ತಾರೆ. ಪರವಾಗಿಲ್ಲ ಅಮ್ಮವ್ರೆ, ದೇವ್ರು ಎಲ್ಲದಕ್ಕೂ ಒಂದೊಂದ್ ಲೆಕ್ಕ ಇಟ್ಕೊಂಡಿರ್ತಾನೆ, ಆ ಲೆಕ್ಕಕ್ಕೆ ಪರಿಹಾರ ಕೊಡ್ಲೇಬೇಕಾಗುತ್ತೆ, ಆ ಲೆಕ್ಕ ನಿಮ್ ಸಮಯ ಬಂದಾಗ ನೀವ್ ಕೊಡೋರಂತೆ ಅಂತ ಇಲ್ಲಿ ದೃಷ್ಟಿ ಹೇಳ್ತಾರೆ. ನೋಡು ದೃಷ್ಟಿ, ಇವಾಗ ಆಲ್ರೆಡಿ ನಿನ್ ತಲೆ ಮೇಲೆ ತುಂಬಾನೇ ಬಾಂಬ್ಗಳನ್ನ ಕಟ್ಟಿದೀನಿ, ಒಂದೊಂದಾಗಿ ಕಟ್ ಮಾಡ್ಕೊಂಡ್ ಬರ್ತಿರ್ತೀನಿ. ನಿನ್ನ ಅದೃಷ್ಟ ಚೆನ್ನಾಗಿದ್ರೆ ನೀನು ಉಳ್ಕೋತೀಯ, ಕೈ ಕೊಟ್ರೆ ನೀನು ಇಲ್ವಾಗ್ತೀಯ ಅಂತ ಇಲ್ಲಿ ಶರಾವತಿ ಹೇಳ್ತಿರ್ಬೇಕಾದ್ರೆ ಅಲ್ಲಿ ದೃಷ್ಟಿಗಂತೂ ತುಂಬಾನೇ ಶಾಕ್ ಆಗ್ತಿರತ್ತೆ. ನಿಮ್ಮಿಬ್ರು ಸಂಬಂಧನ ಮುರಿದೋಗುತ್ತೆ. ಯಾಕೆ ಅಂದ್ರೆ ದತ್ತುಗೆ ನಿನ್ ಮೇಲೆ ಅಷ್ಟೊಂದೇನೋ ಪ್ರೀತಿನೂ ಇಲ್ಲ, ನಂಬಿಕೆನೂ ಇಲ್ಲ, ಹಾಗಾಗಿ ನಿಮ್ಮಿಬ್ರು ಸಂಬಂಧ ಮುರಿಯೋದು ಏನ್ ಕಷ್ಟ ಅಲ್ಲ ಅಲ್ವಾ ದೃಷ್ಟಿ ಅಂತ ಇಲ್ಲಿ ಶರಾವತಿ ಹೇಳ್ತಾರೆ. ಇಲ್ಲಿ ದೃಷ್ಟಿ ಅವರು ಏನು ಪ್ರತಿಕ್ರಿಯೆ ಮಾಡದೆ ಅಲ್ಲಿರೋ ಒಬ್ಬಟ್ಟು ಹಾಗೂ ಏನೋನು ಹಾಕಿ ತಗೊಳ್ಳಿ ಅಮ್ಮವ್ರೆ ಅಂತ ಇಲ್ಲಿ ಹೇಳ್ತಿರ್ಬೇಕಾದ್ರೆ ಶರಾವತಿಗೆ ತುಂಬಾ ಶಾಕ್ ಆಗುತ್ತೆ. ಮೋಸ ಹಾಗೂ ದ್ವೇಷದಿಂದ ನಿಮ್ ಸಂಬಂಧನ ಇಷ್ಟೊಂದ್ ಗಟ್ಟಿಯಾಗಿ ಉಳ್ದಿರ್ಬೇಕಾದ್ರೆ ನಮ್ ಸಂಬಂಧ ಸ್ನೇಹ ಹಾಗೂ ಪ್ರೀತಿಯಿಂದ ಬೆಳ್ದಿದೆ, ಅದು ಇನ್ನೆಷ್ಟು ಗಟ್ಟಿಯಾಗಿರ್ಬೋದು ಹೇಳಿ ನೀವೇ. ನಮ್ ಸಂಬಂಧ ಮುರಿಯೋದು ನಿಮ್ಗೆ ತುಂಬಾ ಸುಲಭವಾಗಿದ್ರೆ ನಿಮ್ ಸಂಬಂಧ ಮುರಿಯೋದು ತುಂಬಾನೇ ಈಸಿ ಅಲ್ವಾ ಅಂತ ಇಲ್ಲಿ ದೃಷ್ಟಿ ಅವರು ಕೇಳ್ತಾರೆ. ತಿನ್ನಿ ಅಂತ ಹೇಳಿ ಪ್ಲೇಟ್ ನ ಕೈ ಕೊಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ದತ್ತ ರೂಮಲ್ಲಿ ದೃಷ್ಟಿ ಅವರು ಬಟ್ಟೆ ಮಡಚ್ತಾ ನಿಂತಿರ್ತಾರೆ. ಅಲ್ಲಿಗೆ ದತ್ತ ಅವರು ಬಂದು ದೃಷ್ಟಿ ಅವರು ತುಂಬಾ ಬೇಜಾರಲ್ಲಿ ನೋಡ್ತಾ ಅಂತ ಹೇಳಿ ಸೌಂಡ್ ನ ಮಾಡ್ತಾರೆ. ಆಗ ದೃಷ್ಟಿ ಅವರು ದತ್ತಾನ ನೋಡ್ತಾರೆ. ನಾನೇ ನಿಮ್ಮನ್ನ ಕರೆಯೋಣ ಅಂತಿದ್ದೆ, ಎಲ್ಲಿ ನಿಮ್ಗೆ ಇಷ್ಟ ಆಗಲ್ವೋ ಅಂತ ನಾನು ಸುಮ್ನಿದ್ದೆ, ಬನ್ನಿ ಬಿಸಿಯಾಗಿ ಇದೆ ಊಟ ಮಾಡೋದಂತೆ ಅಂತ ಹೇಳಿ ಇಲ್ಲಿ ದೃಷ್ಟಿ ಹೋಗ್ಬೇಕಾದ್ರೆ ದತ್ತ ಅವರು ದೃಷ್ಟಿನ ತಡೀತಾರೆ. ದೃಷ್ಟಿ, ನಾನು ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕಾಗಿತ್ತು, ಅದು ನಾನು ನಿಮ್ ಮನೆಗೆ ಕುಡ್ಕೊಂಡು ಅಂತ ಹೇಳ್ಬೇಕಾದ್ರೆ ಈ ಕಡೆ ದೃಷ್ಟಿ ಅವರು ಕುಡ್ಕೊಂಡ್ ಬಂದು ನೀವು ಗೆದ್ರಿ ಅಲ್ವಾ ಅಂತ ಹೇಳಿ ಇಲ್ಲಿ ದೃಷ್ಟಿ ಅವರು ಅಳದಿಕ್ಕೆ ಶುರು ಮಾಡ್ಬಿಡ್ತಾರೆ. ನಾನೊಬ್ಳು ಹುಚ್ಚಿ ಕಣ್ರಿ, ಸುಮ್ನೆ ನೀವು ನನ್ ಕಡೆ ನೋಡಿದ್ರೆ ಸ್ವರ್ಗನೇ ಸಿಗೋ ತರ ಖುಷಿ ಪಡ್ತೀನಲ್ಲ, ನಾನೊಬ್ಳು ಹುಚ್ಚಿ, ನೀವು ದೃಷ್ಟಿ ಅಂತ ಕರೆದ್ರೆ ಸಾಕು, ನೀವು ಕರೆದ್ರೆ ಅಂತ ಕಾಯ್ತಿರ್ತೀರಲ್ಲ, ಅದಕ್ಕೆ ನಾನು ಹುಚ್ಚಿರಿ. ಹೇಗೋ ನನ್ ಗಂಡ ನಮ್ಮ ಅಪ್ಪ ಅಮ್ಮನ್ ಮನೆಗ್ ಬರ್ತಾರೆ, ಇವತ್ತಿಗೆ ನನ್ ಕಷ್ಟ ಮುಗೀತು ಅಂತ ಅನ್ಕೋತಿದ್ನಲ್ಲ, ಅದಕ್ಕೆ ನಾನು ಹುಚ್ಚಿರಿ ಅಂತ ಇಲ್ಲಿ ದೃಷ್ಟಿ ಹೇಳ್ತಿರ್ಬೇಕಾದ್ರೆ ದೃಷ್ಟಿ ಮೊದ್ಲು ನನ್ ಹೇಳೋದನ್ನ ಕೇಳು ಅಂತ ಇಲ್ಲಿ ದತ್ತ ಅವ್ರು ಹೇಳ್ತಿದ್ರು. ನೀವ್ ಹೇಳೋದನ್ನ ನಾನು ಕೇಳ್ತೀನಿ ರೀ, ಹೇಳ್ರಿ, ನೀವು ನಮ್ಮ ಅಪ್ಪ ಅಮ್ಮನ್ ಜೊತೆ ತಪ್ಕೊಂಡಿದ್ದು, ನಮ್ಮ ಅಪ್ಪ ಅಮ್ಮನ್ ಜೊತೆ ಮಾತಾಡಿದ್ದು, ಹಾಗೆ ನೀವು ನನ್ನನ್ನ ರೂಮಲ್ಲಿ ತಪ್ಕೊಂಡಿದ್ದು, ಎಲ್ರೂ ಒಂದೇ ಕುಟುಂಬದವ್ರು ಅಂತ ಹೇಳಿ ಕೆಳಗಡೆ ಕುತ್ಕೊಂಡು ಊಟ ಮಾಡಿದ್ದು, ಹಾಗೆ ಅಪ್ಪ ಅಮ್ಮಂಗೆ ಊಟ ಬಡ್ಸೋಣ ಅಂತ ಹೇಳಿದ್ದು, ಹಾಗೆ ನನ್ ಕನ್ಸೆಲ್ಲ ನಿಜ ಆಯ್ತು ಅಂತ ಅನ್ಕೊಂಡಿದ್ದು, ಆ ಖುಷಿನೆಲ್ಲ ಒಂದೇ ಕ್ಷಣದಲ್ಲಿ ಒಡ್ದು ಹಾಕ್ಬಿಟ್ರಿ ಕಣ್ರಿ ನೀವು ಅಂತ ಹೇಳ್ತಾ ಇಲ್ಲಿ ದೃಷ್ಟಿ ಅವರು ಅಳ್ತಿರ್ತಾರೆ. ನನ್ ತಪ್ಪು ಮಾಡಿದೀನಿ ಅಂತ ನಿಮ್ಗೆ ಅನ್ಸಿದ್ರೆ, ನಿಮ್ ಖುಷಿಗೋಸ್ಕರ ನಂಗ್ ನೋವು ಕೊಡ್ತಿದ್ರೆ ನಂಗ್ ಅದೇನು ಕಷ್ಟ ಅಲ್ಲ ಕಣ್ರಿ, ನನ್ಗೆ ಶಿಕ್ಷೆ ಕೊಟ್ರು ಪರವಾಗಿಲ್ಲ ಕಣ್ರಿ, ನಮ್ಮಪ್ಪ ಅಮ್ಮಂಗೆ ಯಾಕ್ರೆ ಶಿಕ್ಷೆ ಕೊಟ್ರು, ಅವ್ರು ಏನ್ ಮಾಡಿದ್ರು? ಆಗ ದತ್ತ ಅವರು ಏನು ಮಾತಾಡ್ದೆ ಹಾಗೆ ತುಂಬಾ ಬೇಜಾರಲ್ಲಿ ದೃಷ್ಟಿನ ನೋಡ್ತಿರ್ತಾರೆ. ಅಲ್ಲ ಕಣ್ರಿ, ನಮ್ಮಮ್ಮ ನೀವ್ ಬಂದಾಗ್ಲೇ ಹಬ್ಬ ಮಾಡೋಣ ಅಂತ ಹೇಳಿದ್ರಲ್ಲ, ಅದು ತಪ್ಪಾ? ಆ ತಪ್ಪಿಗೆ ಶಿಕ್ಷೆ ಕೊಟ್ರ? ನಮ್ಮಮ್ಮಂಗೆ ಅಷ್ಟೊಂದ್ ಅಸ್ತಮ ಇದ್ರು ನೀವ್ ಬರ್ತೀರಾ ಅಂತ ಹೇಳಿ ಮನೆನ ಅಷ್ಟೊಂದ್ ಸತಿ ಒರ್ಸುದ್ರಲ್ಲ, ಆ ತಪ್ಪಿಗೆ ಶಿಕ್ಷೆ ಕೊಡ್ತೀರಾ? ಮನೆಗೆ ಎಷ್ಟೊಂದ್ ಸಾಮಾನ್ ತಂದು ಎಷ್ಟೊಂದ್ ಸಡಗರದಿಂದ ಇದ್ರಲ್ಲ, ಅದಕ್ಕೆ ಏನಾದ್ರು ಶಿಕ್ಷೆ ಕೊಡ್ತೀರಾ? ಮಾಡಿರೋ ಅಡ್ಗೆನ ಅಳಿಯಂಗು ಅಳಿಯಂಗ್ ಕೊಡ್ಬೇಕು ಅಂತ ಹೇಳಿ ಗಂಡಂಗೂ ಕೊಡ್ದೆ ಮಗಂಗೂ ಕೊಡ್ದೆ ನಿಮ್ ದಾರಿನೇ ಕಾಯ್ತಿದ್ರಲ್ಲ, ಅದಕ್ಕೆ ಶಿಕ್ಷೆ ಕೊಡ್ತೀರಾ? ಯಾವ್ದಕ್ ಶಿಕ್ಷೆ ಕೊಟ್ರಿ ನನ್ ದೊರೆ ಅಂತ ಹೇಳಿ ಇಲ್ಲಿ ದೃಷ್ಟಿ ಕೇಳ್ತಿರ್ಬೇಕಾದ್ರೆ ದತ್ತ ಅವ್ರಿಗಂತೂ ತುಂಬಾನೇ ಬೇಜಾರಾಗ್ತಿರುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.